ಹಲೋ ಹಲೋ ಹಾಯ್ ನಮಸ್ತೆ ಎಲ್ರಿಗೂ. ನಮ್ಮ kundapura Kai Ruchiಗೆ ಸ್ವಾಗತ ಕೋರ್ತಾ ಇದ್ದೀನಿ. ನಾನು ನಿಮ್ಮ ಸುಜಾತ. ಇವತ್ತು ನಾನು ಒಂದು ಮೂರು ಥರದ ಸೊಪ್ಪು ಹಾಕಿಬಿಟ್ಟು ಮಸಪ್ಪು ಮಾಡಿ ತೋರಿಸ್ತೀನಿ. ಕೊನೆ ತನಕ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಅದಕ್ಕೆ ನಾನು ಒಂದು ಕಪ್ಪು ತೊಗರಿಬೇಳೆ ತೊಗೊಂಡಿದ್ದೀನಿ, ಒಂದು ಎಂಟತ್ತು ಎಸಳು ಬೆಳ್ಳುಳ್ಳಿ, ಹಾಗೆ ಒಂದು ಏಳೆಂಟು ಹಸಿಮೆಣಸಿನ್ಕಾಯಿ. ಖಾರ ಇದ್ದರೆ ಸ್ವಲ್ಪ ಕಮ್ಮಿ ಹಾಕ್ಬೋದು, ಖಾರ ಕಮ್ಮಿ ಇದೆ. ಹಾಗೆ ಒಂದು ದಪ್ಪ ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ, ಎರಡೇ ಎರಡು ಟೊಮೆಟೊನ ಹಚ್ಚಿಟ್ಕೊಂಡಿದ್ದೀನಿ. ಸೊಪ್ಪನ್ನ ನೀಟಾಗಿ ಬಿಡಿಸಿ ತೊಳೆದು ಇಟ್ಕೊಂಡಿದ್ದೀನಿ. ಮುಂದೆ ಏನು ಮಾಡ್ತೀನಿ ಅಂತ ನೋಡ್ತಾಯಿರಿ. ನಾನು ಈ ಥರ ಮಾಡ್ತೀನಿ, ನೀವು ಯಾವ ಥರ ಮಾಡ್ತೀರಾ ಅಂತ ಒಂದು ಕಮೆಂಟಲ್ಲಿ ಹಾಕ್ಬಿಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕು, ಶೇರು, ಕಮೆಂಟ್ ಮಾಡಿ. ತೊಗರಿ ಬೇಳೆನ ನೀಟಾಗಿ ಎರಡು ಮೂರು ಸರ್ತಿ ತೊಳೆದಬೇಕು. ಕ್ಲೀನಾಗಿ ತೊಳೆದ ನಂತರ ಇವಾಗ ಅದಕ್ಕೆ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಹಚ್ಚಿದ ಟೊಮೆಟೊ ಇದೇ ಹಾಕಿಬಿಟ್ಟು ಆಮೇಲೆ ಒಂದು ಚಿಟಿಕೆ ಅರಿಶಿನ ಪುಡಿ, ಹಾಗೆ ಒಂದು ಸ್ವಲ್ಪ ಎಣ್ಣೆ, ಇದಿಷ್ಟನ್ನು ಹಾಕಿ ಉಪ್ಪೇನು ಈಗ ಹಾಕೋದಿಲ್ಲ. ಹಾಗೆ ಕುಕ್ಕರ್ ಮುಚ್ಚಿ ಎರಡು ಎರಡು ಅಥವಾ ಮೂರು ಸೀಟಿ ಹಾಕಿ ಮೆತ್ತಗೆ ಬೆಂದುಬಿಡುತ್ತೆ ಬೇಳೆ. ಇವಾಗ ಮೂರು ಸೀಟಿ ಹಾಕಿದ್ದೀನಿ. ಬೇಳೆ ಚೆನ್ನಾಗಿ ಬೇಯ್ದಿದೆ ನೋಡಿ, ಬೇಳೆ ಬೆಂದೋಗಿದೆ. ಇವಾಗ ಇದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಸೊಪ್ಪನ್ನ ಎಲ್ಲ ಮೊದಲೇ ಬೇಳೆ ಜೊತೆಗೆ ಹಾಕಿದರೆ ಸೊಪ್ಪು ಫುಲ್ ಬೆಂದು ಅದರಲ್ಲಿ ಏನು ಪ್ರೋಟೀನೇ ಇರೋದಿಲ್ಲ. ಹಾಗಾಗಿ ಈ ಸೊಪ್ಪನ್ನ ಇವಾಗ ಹಾಕ್ತೀನಿ. ಚಕ್ಕೋತ, ಮೆಂತ್ಯ ಸೊಪ್ಪು ಮತ್ತು ಪಾಲಕ್ಕು ಇಷ್ಟು ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಎಳೆ ಸೊಪ್ಪು. ಎಲ್ಲ ಬಿಡಿಸಿ ನೀಟಾಗಿ ಇಟ್ಕೊಂಡು ಇವಾಗ ಈ ಸೊಪ್ಪು ಹಾಕಿಬಿಟ್ಟು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಕಮ್ಮಿ ಆದರೆ ಆಮೇಲೆ ಮತ್ತೆ ಹಾಕಿ ಫ್ರೆಂಡ್ಸ್. ಆಮೇಲೆ ಒಂದು ಸ್ವಲ್ಪ ಹುಣಸೆಹಣ್ಣು, ಒಂದು ಅರ್ಧ ಅಡಿಕೆ ಗಾತ್ರ ಅಂದರೆ ಸ್ವಲ್ಪ ಚಿಕ್ಕದು ಹಾಕಿಬಿಟ್ಟು ನೀರೆಲ್ಲ ಹಾಕಿ ಮುಚ್ಚಿ ಒಂದೇ ಒಂದು ಸಿಟಿ ಹಾಕ್ತೀನಿ, ತುಂಬ ಜಾಸ್ತಿ ಹಾಕಲ್ಲ. ಒಂದು ಸಿಟಿ ಹಾಕಿ ಆಯಿತು. ತಣ್ಣಗಾಗಿದೆ, ಸಿಟಿ ಎಲ್ಲ ಪ್ರೆಷರೆಲ್ಲ ಹೋಗಿದೆ ನೋಡಿ. ಈ ಥರ ಬರುತ್ತೆ, ಫುಲ್ ಚೆನ್ನಾಗಿ ಬೆಂದಿದೆ. ಸ್ವಲ್ಪ ತಣ್ಣಗಾಗೋಕ್ಕೆ ಇಟ್ಟಿದ್ದೀನಿ. ಇಟ್ಬಿಟ್ಟು ಇವಾಗ ಏನು ಮಾಡ್ತೀನಿ ಅಂದರೆ ಆ ಮೇಲೆ ಮೇಲೆ ಇರೋ ಸೊಪ್ಪೆಲ್ಲ ಒಂದು ಪಾತ್ರೆಗೆ ತೆಗೆದಿಟ್ಕೊತೀನಿ.
ಸೊಪ್ಪು ಚೆನ್ನಾಗಿ ಬಂದಿದೆ, ತುಂಬ ಗಮ್ಮಂತ ಪರಿಮಳ ಬರ್ತಾಯಿದೆ. ಮಸ್ಸೊಪ್ಪು ಯಾರಿಗಿಷ್ಟ ಇಲ್ಲ ಹೇಳಿ? ಮುದ್ದೆಗೂ ಚೆನ್ನಾಗಿರುತ್ತೆ, ಅನ್ನದ ಜೊತೆಯೂ ಚೆನ್ನಾಗಿರುತ್ತೆ. ಅದು ಕುದಿಸ್ತಾ ಇದ್ದರೆ ಮತ್ತು ಮತ್ತು ಟೇಸ್ಟ್ ಬರುತ್ತೆ. ನನ್ನ ಇವಾಗ ಈ ನೀರಿನ ಅಂಶ ಎಲ್ಲ ತೆಗೆದು ಅದಕ್ಕೆ ಹಾಕಿಬಿಟ್ಟು ಬೇಳೆ ಬಿ ಯಾಕಂದರೆ ಬೆಳ್ಳುಳ್ಳಿ ಹಸಿಮೆಣಸಿನ್ಕಾಯಿ ಎಲ್ಲ ಹಾಗೆ ಹಾಕಿದ್ನಲ್ಲ, ಅದನ್ನು ಸ್ವಲ್ಪ ಮಸಿದ್ರೆ ಚೆನ್ನಾಗಿರುತ್ತೆ. ಒಂದು ರೌಂಡ್ ಮಿಕ್ಸಿಗೆ ಹಾಕಿದರೂ ಚೆನ್ನಾಗಿರುತ್ತೆ. ನಾನು ಇವತ್ತೇನೆಂದರೆ ಮಸಿಯೋದು ಇದರಲ್ಲಿ ಇದೆ, ಅದನ್ನು ಮಸ್ತು ತೋರಿಸ್ತಾ ಇದ್ದೀನಿ. ಮಸಿದ್ರೆ ಫುಲ್ಲು ಮಿಕ್ಸಿಗೆ ಹಾಕಿದರೆ ಫುಲ್ ಗ್ರೀನ್ ಆಗಿಬಿಡುತ್ತೆ, ಸೊಪ್ಪಿಂದು ಏನು ಗೊತ್ತೇ ಆಗಲ್ಲ. ನಾನು ಇವತ್ತು ಈ ಥರ ಮಾಡ್ತಾಯಿದ್ದೀನಿ, ಮಿಕ್ಸಿಗೆ ಹಾಕೋದು ಹಾಕಿಲ್ಲ. ಆಯಿತು, ಫುಲ್ ಸ್ನ್ಯಾ ಆಗಿದೆ, ಫುಲ್ ಆಯಿತು ಸ್ಮ್ಯಾಶ್. ಇದು ನೋಡಿ ಫುಲ್ ನೈಸಾಗಿ ಸಾಫ್ಟಾಗಿದೆ, ಚಟ್ನಿ ಥರ ಆಗಿದೆ. ಇವಾಗ ಒಂದು ಬಾಣಲಿಗೆ, ಸ್ಟೀಲ್ ಬಾಣಲಿದು, ಇದಕ್ಕೆ ಒಂದೆರಡು ಸ್ಪೂನ್ ಎಣ್ಣೆ ಸ್ವಲ್ಪ ಹಾಕಿ ಸಾಸಿವೆ ಕ ಮತ್ತು ಜೀರಿಗೆ, ಇಂಗು ಮತ್ತು ಕರಿಬೇವು, ಮತ್ತು ಇನ್ನೇನು ಬೇಡ ಫ್ರೆಂಡ್ಸ್, ಎಲ್ಲ ಅದರಲ್ಲೇ ಇದೆಯಲ್ಲ. ಎರಡು ಕರಿಬೇವಿನ ಎಲೆ ಒಂದು ಹತ್ತು ಎಸಳು ಹಾಕಿದ್ದೀನಿ. ಈ ಸ್ವಲ್ಪ ಫ್ರೈ ಮಾಡಿಕೊಂಡು ಆಮೇಲೆ ಅದು ಮಸ್ದಿದ್ನಲ್ಲ ಆ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾ ಫ್ರೈ ಏನಿಲ್ಲ, ಹಂಗೆ ಕುದೀತಾ ಇರುತ್ತೆ. ಆಮೇಲೆ ಬೇಳೆ ನೀರೆಲ್ಲ ಸಪ್ರೇಟ್ ಇತ್ತಲ್ಲ, ಅದನ್ನು ಎಲ್ಲ ಹಾಕಿಬಿಟ್ಟು ನಿಮ್ಮ ಕ್ವಾಂಟಿಟಿ ತುಂಬ ತೆಳ್ಳಗಿದ್ದರೂ ಚೆನ್ನಾಗಿರಲ್ಲ, ತುಂಬ ಗಟ್ಟಿಯಾಗಿದ್ದರೂ ಚೆನ್ನಾಗಿರಲ್ಲ, ಮುದ್ದೆ ಜೊತೆಗೆಲ್ಲ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಓಕೆ, ಸೊಪ್ಪು ಸಾರು ಮುಗೀತು, ಮತ್ತೆ ಸಿಗ್ತೀನಿ.